ಮುಂಭಾಗದಲ್ಲಿ ಸಚಿವರಿಂದ
ಹೆಗಲಿಗೇರಿಸಿಕೊಂಡು ಪಥಸಂಚಲನವನ್ನು ಸುಂದರವಾಗಿ ಮಾಡುತ್ತಾ ಎರಡನೆಯ ತಂಡ ಬರ್ತಾ ಇದೆ. ಅದು ನಾಗರಿಕ ಪೊಲೀಸ್ ತಂಡ. ಅದರ ನಾಯಕ
ಮೂರನೆಯ ತಂಡ ಅರಣ್ಯ ಪಡೆ ಯಾದಗಿರಿ ಜಿಲ್ಲೆ, ಶ್ರೀ ಭೀಮಾಶಂಕರ್ ಗಣಪುರ್ DYRFO.
ತರುವಾಯ ಬರ್ತಾ ಇರುವ ತಂಡ ಅದು ಅಗ್ನಿಶಾಮಕ ತಂಡ. ಅದರ ನಾಯಕರು ಶ್ರೀ ವೀರೇಶ್ FSO ರವರು.
ನಂತರ ಗೃಹರಕ್ಷಕ ತಂಡ ಯಾದಗಿರಿ, ಕುಮಾರಿ ವಿದ್ಯಾವತಿ, ಜಿಲ್ಲಾ ಬೋಧಕರು ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ.
ನಂತರದಲ್ಲಿ ಆದರ್ಶ್ ವಿದ್ಯಾಲಯದ ಗೈಡ್ಸ್ ವಿಭಾಗ ಕುಮಾರಿ ಜ್ಯೋತಿ ಈ ತಂಡ.
ಶಾಲೆ ಯಾದಗಿರಿ, ಸ್ಕೌಟ್ಸ್ ವಿಭಾಗ ಕುಮಾರ್.
ಇದೀಗ ಬರ್ತಾ ಇರುವ ತಂಡ ಮಹಿಳಾ, ಅದರ ನಾಯಕಿ ಕುಮಾರಿ ಶ್ರೀದೇವಿ.
ಆದರ್ಶ್ ವಿದ್ಯಾಲಯ ಭಾರತ್ ಸೇವಾದಳ ತಂಡದ ನಾಯಕ ಕುಮಾರ್ ರಾಕೇಶ್. ತಂಡಗಳು ಸಾಲಾಗಿ ಶಿಸ್ತಿನಿಂದ ಇದೀಗ ಮಾನ್ಯ ಸಚಿವರ ಮುಂದೆ ಗೌರವ ಶ್ರೀರಕ್ಷೆಯನ್ನ ಪಡಿತಾ ತಮ್ಮ ತಮ್ಮ ಇದ್ದಾವೆ.
10 ತುಕಡಿಗಳ ಪಥಸಂಚಲನ.